ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. So ಪಿಲ್ಲುಗೆ ಸ್ವಲ್ಪ ಆರಾಮಿದ್ದಿಲ್ಲಲ್ರಿ, ಹಾಗಾಗಿ ಹೋಗೋದ ಬೇಡ ಅಂತೇಳಿ ಲೇಟ್ ಆಯಿತು ನಮಗೂ ಕೂಡ. ಅಂದ್ರೂ ಮನ್ಸು ತಡೀಲಿಲ್ಲ. ಇವತ್ತು ಫಂಕ್ಷನ ಯಾರ್ದಪ್ಪ ಅಂದ್ರೆ ಲಕ್ಷ್ಮೀದು. ಪಾಪ ಭಾಳ ಒಬ್ರಿಗೊಬ್ರು ಹಚ್ಕೊಂಡು ಇರ್ತಿದ್ವಿ, ಹೋಗ್ಲಿಕ್ಕಂದ್ರೆ ಸಮಾಧಾನ ಆಗ್ತಿರ್ಲಿಲ್ಲ. ಲೇಟ್ ಆದ್ರೂ ಪರವಾಗಿಲ್ಲ, ಹೋಗಾದ್ರೂ ಬಂದ್ರಾಯ್ತು ಅಂತೇಳಿ. ಕೈ ತೊಂಬ ಪಿಲ್ಲೆ, ಕೈ ಕೊಡು. ನಾ ಮಕ್ಳು ಕರ್ಕೊಂಡು ಈಗ ಹೊರಟಿ ನೋಡ್ರಿ. ದವಾಖಾನಿಗೆ ಹೋಗಿ ಬಂದು ಜಳಕ ಗಿಳಕ ಅದನ್ನೆಲ್ಲನೂ ಮಾಡಿ ಪೂಜೆ ಮಾಡಿ ಇವಾಗ ಏನೈತಿ ರೆಡಿಯಾಗಿ ಹೊರಟಿದೀವಿ. ಕಣಕೆ ಮಂಗಲ್ ಕಾಲಲ್ಲೇ ಆಟ ಬಂದ್ರಿ, ರಿಕ್ಷಾ ಹಿಡ್ದು ಹೋಗ್ಬೇಕಾ. ಸಂಗ್ ರಿಕ್ಷಾ ಹಿಡ್ದ ಹೊರಟಿವಿ ನೋಡ್ರಿ. ಲೇಟ್ ಆಗಕತ್ತದ, ದೂರನ ಆಗುತ್ತಾ, ಬಿಸಿಲೊಂದು ಐತಿ. ಇವನಿಗೆ ಅವ್ರ ಸವಸಿಲ್ಲ, ಅದಕ್ಕಂತೇಳಿ ರಿಕ್ಷಾ ಹಿಡ್ದ ಹೋದ್ರೆ ಬೆಟರ್ ಅಂತ ಅನ್ಕೊಂಡು ಈಗ ರಿಕ್ಷಾ ಹಿಡ್ಕೊಂಡು ಹೊಂಟೀವಿ. ಐವತ್ತು ರೂಪಾಯಿ ಹೇಳ್ಯಾರಿ, ಏನು ಮಾಡೋದು ಮತ್ತೆ ಟೈಮ್ ನಿರ್ವಾಣಿ ಇರಂಗಿಲ್ಲ. ಯಜಮಾನ್ರಿ ಬಿಟ್ಟು ಬಾ ಅಂದೆ, ಅವ್ರ ಕೆಲ್ಸಿನೊಳಗೆ ಆಗಲ್ಲ ಅಂದ್ರು. ಮುಂಜಾನೆ ಹಾಸ್ಪಿಟಲ್ ಹೋಗಿಟ್ಟು ಹೋಗಿದ್ವಲ್ಲ, ಹಂಗಾಗಿ. ಸೊ ಇವಾಗ ಬರ್ರಿ ಫಂಕ್ಷನ್ಗೆ ನಾವು ಹೊರಟಿವಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಏನೇನಾಗೈತೋ ಬಿಟ್ಟೈತೆ ಗೊತ್ತಿಲ್ಲ, ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಹೊರಟೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಾಮೆಂಟ್ ಮಾಡ್ರಿ. ಎಲ್ಲರೂ ಕೂಡ ಲಕ್ಷ್ಮಿಗೆ ಮುಂದೆ ಡೆಲಿವರಿ ಪಾಪು ಬಾಣಂತನ ಎಲ್ಲ ಚಂದ ಆಗ್ಲಿ ಅಂತೇಳಿ ಬ್ಲೆಸ್ಸಿಂಗ್ ಮಾಡ್ರಿ. ಓಕೆ, ಇವಾಗ ಬಾಳಿ ವೇಸ್ಲಿಂದ ಆ ಕಡೆ ಹೊರಟಿವಿ ನೋಡ್ರಿ.
ಫಾರ್ ಐತೆ, ಫಾರ್ ಫಾರ್. ಲಾಂಬ ಮಮ್ಮಿ ಲಾಂಬ.
ಹಾ, ಲಾಂಬ ಎಲ್ಲ
हा इथं लिहिलं हे बघ.
ಬರಾಗ ನೋಡಮ್ಮಂತ ಸಾವಕಾಶ ಬರ ನಡ್ಕೋತ.
इथं फार लिहिलंय.
ಹಾ ಹ್ಮ್
इथं फार लिहिलंय बघ. F O F F O R far.
ಹ್ಮ್ ಇವೆಲ್ಲ ನಮ್ದು ಮನಿ ಕೆಲಸ ನಡ್ದಾಗ ಒಮ್ಮೊಮ್ಮೆ ನಡ್ಕೋತ ಬಂದೀವ್ರಿ, ಒಮ್ಮೊಮ್ಮೆ ರಿಕ್ಷಾಲೇ ಬಂದೀವಿ, ಒಮ್ಮೊಮ್ಮೆ ನನ್ನ ಗಾಡಿ ತಗೊಂಡ್ ಬಂದೀನಿ. ಈ ಹಾದಿ ಒಂಥರ ಖುಷಿ ಕೊಡ್ತೈತಿ. ನಾವು ಬಾಡಿಗೆದ್ ಮನಿ ಇಲ್ಲೇ ಸಮೀಪನೇ ಆದ್ರಿ ಫ್ರೆಂಡ್ಸ್, ದೂರ ಇಲ್ಲ. ಅವರು ಅಲ್ಲೇ ಅದಾರಲ್ಲ ಲಕ್ಷ್ಮಿಯರ, ಹಂಗಾಗಿ ಅವ್ರಿಗೆ ಸಮೀಪ ಆಗಂಗ ಅಲ್ಲೇ ಹಿಡ್ದಾರ ಮಂಗ ಮಂಗಲ ಕಾರ್ಯಾಲಯ, ಕಣಕೆ ಮಂಗಲ ಕಾರ್ಯಾಲಯ ಅಂತೇಳಿ. ಸೊ ಅಲ್ಲೇ ಹೊರಟೀವಿ ಸದ್ಯಕ್ಕೆ ನಾವ. ಓನರ್ ಅಂಟಿ ಅವರು ಎಲ್ಲರೂ ಸಿಗ್ತಾರ, ಫುಲ್ ಖುಷಿ ಅಂತ ಅನಿಸ್ತದ. ವಿಡಿಯೋ ಮಾಡಕತ್ತಾಳ್ರಿ ನಮ್ದು ಯೂಟ್ಯೂಬ್ ಚಾನಲ್ ಅದ, ಅದ್ರಾಗ ಮಾಡ್ತೀವಿ ಮಾಡ್ತೀವಿ ಅಂತ ಕನ್ನಡ ರೀ, Savita life Kannada vlog ಅಂತ ಹೇಳಿ.
Kannada vlog. ಮೊಬೈಲ್ದಾಗ ಹೊಡ್ಕೊರಿ ಬರ್ತದ, ಇದು ಹೊಡೀರಿ ಬರ್ತದ. ಸರಿ, ಮೊಬೈಲ್ ಅದ.
ನಾವು ವಿಡಿಯೋ ಮಾಡಕತ್ತಿದ್ವಿ, ಸ್ನೇಹ ವಿಡಿಯೋ ಮಾಡ್ತಾಯಿದ್ಲು. ನೀವು ನೋಡಿದ್ರಿ ಬ್ಲಾಗ್ದೊಳಗೇನೆ ಈಗ. ಮತ್ತು ನಮ್ಮ ಚಾನಲ್ ಐತನ ನಾವು ನೋಡ್ತೀವಿ ರೀ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತಂದರು. ಗೊತ್ತಿಲ್ಲ ಅವರಿಗೆ. ವಿಡಿಯೋ ಮಾಡ್ತೀವಿ ಅಂದ್ರೆ ನಂಬರ್ ಕೊಡ್ರಿ ನೋಡ್ತೀವಿ ಅಂತಾರೆ. ಕೆಲವು ಜನರಿಗೆ ಸಬ್ಸ್ಕ್ರೈಬ್ ಮಾಡೋದಂತ ಗೊತ್ತಾಗಲ್ಲ. ಮೊಬೈಲ್ ತೊಗೊಂಡು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಕೊಟ್ಟೆ ನೋಡಿರಿ ಫ್ರೆಂಡ್ಸ್.
ಹಾ,
हिरवीच साडी, हिरवीच चोळी, हिरवीच साडी, हिरवीच चोळी, शेवंतीची वेणी हिच्या केसात घाला, शेवंतीची वेणी हिच्या केसात घाला, आजही जाणार माहेराला, आजही जाणार माहेराला. ओटी भरा ग ओटी भरा, ओटी भरा ग ओटी भरा, आजही जाणार माहेराला. सासरची साडी माहेचा शालू, सासरची साडी माहेचा शालू, हिरव्या बांगड्या हिच्या हातात घाला, हिरव्या बांगड्या हिच्या हातात घाला, आजही जाणार माहेराला, आजही जाणार माहेराला. ओटी भरा ग ओटी भरा, ओटी भरा ग ओटी भरा, आजही जाणार माहेराला, आजही जाणार
माहेराला शिरापुरी लाडू करंजा, शिरापुरी लाडू करंजा, पुरणपोळीचं जेवण हिला करा, पुरणपोळीचं जेवण हिला करा, आजही जाणार माहेराला, आजही जाणार माहेराला. ओटी भरा ग ओटी भरा, ओटी भरा ग ओटी भरा, आजही जाणार माहेराला. हिरवेच रान हिरव्याच वेली, हिरवेच रान हिरव्याच वेली, फुलांचा चोपाळा हिला बसायला, फुलांचा चोपाळा हिला बसायला, आजही जाणार माहेराला, आजही जाणार माहेराला. ओटी भरा ग ओटी भरा, ओटी भरा ग ओटी भरा, आजही जाणार माहेराला.
ನಾವು ಬರೋಷ್ಟೊತ್ತಿಗೆ ಫಂಕ್ಷನ್ ಆಲ್ರೆಡಿ ಶುರು ಆಗಿಬಿಟ್ಟಿತ್ತು. ನಮ್ಗೆ ಬರೋಕೆ ಲೇಟ್ ಆಯಿತು, ರೀಸನ್ ಹೇಳ್ದೆ ನಿಮ್ಗೆ. ಸೊ ಸ್ವಲ್ಪ ಅವನು ಆರಾಮ ಅನ್ಸಿದ ಅಂತೇಳಿ ಬಂದ್ವಿ. ಖುಷಿ ಆಯಿತು, ಯಾಕಂದ್ರೆ ಅಲ್ಲಿದ್ದಾಗ ಎಷ್ಟು ಹಚ್ಕೊಂಡಿದ್ವಿ, ಹಾಗಾಗಿ ಒಂಥರ ಬಿಟ್ಟರೆ ನನಗೂ ಸಮಾಧಾನ ಅಂದಂಗೆ ಅನ್ನಿಸ್ತಿರ್ಲಿಲ್ಲ. ಸೊ ಫೈನಲಿ ಬಂದ್ವಿ. ನೋಡಿರಿ, ನಮ್ಮ ಓನರ್ ಆಂಟಿಯರು ಕೂಡ ಭೇಟಿಯಾದರು. ಅಲ್ಲಿ ನಾವು ಇರುವಂಥ ಮನೆಯೊಳಗೂ ಬಾಡ್ಗೆ ಏನದಾರ ನೋಡಿರಿ, ಅವರು ಕೂಡ ಭೇಟಿಯಾದರು. ಎದುರುಗಡೆ ಒಂದು ಅಂಗಡಿ ಇತ್ತಲ್ಲ, ಅಲ್ಲಿ ಅವರು ಅಂಟಿಯರು ಎಲ್ಲರೂ ಒಟ್ಟಿನಲ್ಲಿ ಭೇಟಿಯಾದರು. ನಮಗಂತ್ರೂ ಎಲ್ಲರೂ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಓನರ್ ಆಂಟಿ ನೋಡಿ ನಿಮಗೂ ಖುಷಿಯಾಗಿರ್ತಂತ ಅಂದ್ಕೊತೀನಿ. ಸೊ ಇವಾಗ ಕಂಟಿನ್ಯೂ ಆಗಿರುವಂಥ ಫಂಕ್ಷನ್ನ ಎಲ್ಲರೂ ನೋಡಿ ಎಂಜಾಯ್ ಮಾಡಿರಿ.
ವಿಡಿಯೋ ಹಾಕಿದಾಗ ನೀವು ಕೇಳೇ ಕೇಳ್ತಿರ್ತೀರಿ ಲಕ್ಷ್ಮಿಗೆ ಎಷ್ಟು ತಿಂಗಳಕ್ಕ ಅಂತೇಳಿ. ಇವಾಗ ಏಳು ತಿಂಗಳ ನೋಡ್ರಿ ಫ್ರೆಂಡ್ಸ ಲಕ್ಷ್ಮಿಗೆ. ಚಲೋ ಆಯ್ತು ನೋಡ್ರಿ. ಆಕೆನೂ ಭಾಳ ಅಪೇಕ್ಷೆ ಇಟ್ಕೊಂಡಿದ್ಲು, ಒಂದು ಮಗು ಆಗಿಬಿಟ್ರೆ ಸಾಕಕ್ಕ ಅಂತೇಳಿ ಕೇಸಿ. ಸೊ ಫೈನಲಿ ಲಕ್ಷ್ಮಿಗೂ ಕೂಡ ಇವಾಗ ಕುಬ್ಸ ಆಯ್ತು ನೋಡ್ರಿ. ಅದಾದ್ಮ್ಯಾಗ ಓನರ್ ಅಂಟಿಯರು ಕೂಡ ಆ ಏರಿ ತೊಗೊಂಡು ಬಂದಿದ್ದು ನೋಡ್ರಿ. ಶ್ರೀಮಂತ ಅಂತಂದ್ರೆ ಸೀರೆ ಎಲ್ಲ ಮಾಡೋದು ಪದ್ಧತಿ ಇರ್ತೈತಿ. ಸೊ ಹಾಗಾಗಿ ಅಂಟಿಯರು ಕೂಡ ತುಂಬ ಏರಿ ತೊಗೊಂಡು ಬಂದಿದ್ದರು ಲಕ್ಷ್ಮಿ ಮತ್ತು ಲಕ್ಷ್ಮಿಯವ್ರ ಯಜಮಾನ್ರಿಗೆ. ಹಾಗಾಗಿ ಇಬ್ರಿಗೂ ಕೂಡ ಏರಿ ಮಾಡಾಕತ್ತಾರೆ ನೋಡ್ರಿ ಫ್ರೆಂಡ್ಸ. ನಾನು ಒಂದಿನ ಸಪ್ರೇಟಾಗಿ ಮಾಡ್ಬೇಕಂತ ಅಂದ್ಕೊಂಡೀನಿ, ಹಾಗಾಗಿ ನಾನೇನು ಇದಿರಲಿಲ್ಲ. ಸೊ ಸಾಧ್ಯ ಆದ್ರೆ ಯಾವ ಥರ ಮಾಡ್ಬೇಕಂತ ಇನ್ನೂ ಪ್ಲ್ಯಾನಿಂಗ್ ಮಾಡಿಕೊಂಡು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣಂತ ಯಾವ ಥರ ಆಗುತ್ತಾ, ಶೇರ್ ಮಾಡ್ಕೊತೀನಲ್ಲ ನಿಮ್ಮ ಜೊತೆಗೆ, ನೀವು ಕೂಡ ನೋಡ್ತಾ ಇರ್ತೀರಿ. ಭಾಳ ಅಂದ್ರೆ ಭಾಳ ಮನೆಗಿದ್ದಾಗಿನ ನೆನಪುಗಳು ಬರ್ತಾವೆ ನನಗಂತೂ, ಅದನ್ನು ಯಾವತ್ತೂ ಮರೆಯೋಕ್ಕಾಗಂಗಿಲ್ಲ. ಓನರ್ ಅಂಟಿ ಆಗಿರ್ಬೋದಾ, ಮನಿನೇ ಆಗಿರ್ಬೋದಾ, ಎಲ್ಲ ರೀತಿಯಿಂದನೂ ನಮ್ಗೆ ಜೀವನವನ್ನು ಕಲಿಸ್ಕೊಟ್ಟುವಂಥದ್ದು ಆ ಮನೆ, ಆ ಮನೆ ಜನ ಎಲ್ಲನೂ ರೀ ಎಲ್ಲ ರೀತಿಯಿಂದನೂ ಕೂಡ ಭಾಳ ಅಂದ್ರೆ ಭಾಳ ಸಂತೋಷ ಅಂತ ಅನಿಸ್ತೈತಿ. ಅವ್ರಿಗೆ ನೋಡಿದ್ರಂಕರು ಖರೇನ ನೋಡ್ರಿ, ಒಂದು ಯಾವ ಥರ ಅಂದ್ರೆ ಹೇಳೋಕ್ಕಾಗಲ್ಲ ಆ ಒಂದು ಬಾಂಧವ್ಯದ ಸಂಬಂಧವನ್ನು ಮಾತಿನೊಳಗೆ. ಅಂಟಿ ಮತ್ತು ನಾವು ಫೋಟೋನು ಕೂಡ ತೆಗೆಸ್ಕೊಂಡ್ವಿ ನೋಡ್ರಿ. ಫೈನಲಿ ಲಕ್ಷ್ಮಿನೂ ಕೂಡ ಇವಾಗ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಕೂಡ ತಾಯ್ತನದ ಅನುಭವವನ್ನು ಸವಿತಾಳಂತಲೇ ಹೇಳ್ಬೋದು. ಆ ವಿಡಿಯೋನು ನೆಕ್ಸ್ಟ್ ಶೇರ್ ಮಾಡ್ಕೊಳ್ಳೋವಂಥ ಅವಕಾಶ ಸಿಗಲಿ.
आमुचे डोहाळे पुरवावे आई, आमुचे डोहाळे पुरवावे आई, खोली सारुनी सावध राही, जो बाळ जो जो रे जो जो. खोली सारुनी सावध राही, जो बाळ जो जो रे जो जो. खोली सारुनी सावध राही, जो बाळ जो जो रे जो जो.
ಪ್ರತಿಯೊಂದು ಹೆಣ್ಮಕ್ಳಿಗೂ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಈ ಫ್ಯಾಮಿಲಿ ಫಂಕ್ಷನ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಆದಷ್ಟು ಶೇರ್ ಮಾಡಿರಿ. ಫ್ಯಾಮಿಲಿ ಸಮೇತ ಎಲ್ಲರೂ ಕುಂತು ಟಿ ವಿಯೊಳಗೆ ಹಾಕ್ಕೊಂಡು ನೋಡುವಂಥ ಚಾನಲ ನಮ್ಮದಾಗಿರ್ತೈತಿ. ಎಲ್ಲ ರೀತಿಯಿಂದ ಜೀವನದ ಏರಿಳಿತಗಳು, ಕಷ್ಟ ಸುಖಗಳು, ಹ್ಯಾಪಿ ಮೂಮೆಂಟ್ಸ್ಗಳು, ಫಂಕ್ಷನ್ಗಳು, ಎಲ್ಲ ರೀತಿಯಾದಂಥ ವಿಡಿಯೋಗಳು ನಮ್ಮ ಚಾನಲ್ದೊಳಗೆ ನಿಮ್ಗೆ ಸಿಗ್ತವ. ಸೊ ಆ ಕಾರಣಕ್ಕಾಗಿ ನಮ್ಮನ್ನು ನೀವು ಬೆಂಬಲಿಸ್ರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ, ನಿಮ್ಮೆಲ್ಲರ ಸಪೋರ್ಟ ನಮ್ಮ ಚಾನಲ್ ಮ್ಯಾಗ ಕೊಡ್ರಿ ಅಂತೇಳಿ ಕೇಳ್ಕೊತೀನಿ. ಜೀವನದೊಳಗೆ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೂಡ ಈ ಒಂದು ಸುಸಂದರ್ಭ ಸುಸಂದರ್ಭ ಬರಲೇಬೇಕು. ಪ್ರತಿಯೊಬ್ಬ ಹೆಣ್ಣು ಕೂಡ ತಾಯಿಯಾಗುವಂಥ ಅವಕಾಶ ಸಿಗಲಿ. ಯಾರೆಲ್ಲ ತಾಯಿತನದ ಒಂದು ಬರುವಿಕೆಗಾಗಿ ಹಂಬಲಿಸ್ತಾ ಇದ್ದೀರಿ, ರಾಯರು ತಮ್ಮೆಲ್ಲರಿಗೂ ಕೂಡ ಒಂದು ತಾಯಿತನದ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಸ್ನೇಹಿತರೆ, ಏನೇ ಆಸ್ತಿ ಮಾಡಲಿ, ಏನೇ ನಾವು ಆಸ್ ಐಶ್ವರ್ಯವನ್ನು ಸಂಪಾದನೆ ಮಾಡಿಟ್ರೂ ಕೂಡ ನಾವೆಲ್ಲರೂ ಹೋದಾಗ ಹೆಣ್ಮಕ್ಳಿಗೆ ಕೇಳುವಂಥದ್ದೇನೆಂದ್ರೆ ಮಕ್ಕಳೆಷ್ಟವ ಅಂತ ಹೇಳಿ. ಸೊ ಹಾಗಾಗಿ ಪ್ರತಿಯೊಂದು ನಮ್ಮ ಅಕ್ಕ ತಂಗಿಯರು, ತಾಯಂದಿರು, ಪ್ರತಿಯೊಬ್ಬರು ಹೆಣ್ಮಕ್ಳು ತಾಯ್ತನದ ಸುಖವನ್ನು ಅನುಭವಿಸ್ಲಿ. ಆ ಆನಂದದೊಳಗೆ ತಮ್ಮ ಮುದ್ದಾದ ಮಗುವನ್ನು ತಮ್ಮ ಮಡಿಲದೊಳಗೆ ಆಡಿಸುವಂಥ ಒಂದು ಅವಕಾಶ ಮತ್ತು ಒಂದು ನಶೀಬ. ಎಲ್ಲ ಯಾರೆಲ್ಲ ತಾಯ್ತನದಕ್ಕೆ ಒಂದು ಹಂಬಲಿಸ್ತಿದ್ದೀರಿ ಎಲ್ಲರಿಗೂ ಕೂಡ ಮಕ್ಕಳ ಬಗ್ಗೆ ಕೊಟ್ಟು ಆ ರಾಯರು ಕಾಪಾಡಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ನೀವು ಅಷ್ಟೇ ಲಕ್ಷ್ಮಿಗೂ ಕೂಡ ಒಂದು ಒಳ್ಳೆ ಕಮೆಂಟ್ ಮಾಡೋದ್ರ ಮುಖಾಂತರ ಅವಳಿಗೆ ವಿಶ್ ಮಾಡಿರಿ. ನೋಡಿರಿ, ಈ ವಿಡಿಯೋ ಆದಷ್ಟು ಪ್ರಯತ್ನ ಪಟ್ಟು ಹಾಕೀನಿ. ಇನ್ನೂ ವಿಡಿಯೋ ಕ್ಲಿಪ್ಪಿಂಗ್ಸ್ ನೆಕ್ಸ್ಟ್ ಇನ್ನೊಂದು ವ್ಲಾಗ್ದೊಂದಿಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಉಬಾರಕ್ಕೆ ಚಾಂದ್ರಿ. ಲಕ್ಷ್ಮಿ ಎಲ್ಲ ನೋಡತಿ. <laughs>
ಓಕೆ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ. ಬಾಯ್.